ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾಗಿ ಸುಲಭವಾಗಿ ಹಾಕುವಂತಹ ಮೆಹಂದಿ ಡಿಸೈನ್ನ ನೋಡೋಣ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಮೆಹಂದಿ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣವಾ. ನೋಡಿ, ಇವಾಗೊಂದು ಡಿಸೈನ್ನ ಡ್ರಾ ಮಾಡಿದ್ದೀನಿ. ಇದರ ಪ್ರಕಾರವಾಗಿ ಹಾಕ್ತಾ ಹೋಗೋಣ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಲೈನ್ ಹಾಕಿದ್ದೀನಲ್ಲ, ಅದೇ ಪ್ರಕಾರವಾಗಿ ಹಾಕ್ತಾ ಹೋಗ್ತಾ ಇದ್ದೀನಿ. ನಂತರ ಮೇಲ್ಗಡೆ ಡಾಟ್ಸ್ನ ಇಡ್ತಾ ಇದ್ದೀನಿ ನೋಡಿ. ನೆಕ್ಸ್ಟು ಕೆಳಗಡೆ ಲೈನು ಈ ಥರ ಹಾಕ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ನಂತರ ಕೆಳಗಡೆ ಈ ರೀತಿ ಹಾಫ್ ಸರ್ಕಲ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಕೆಳಗಡೆ ಈ ಕಡೆ ಸೈಡ್ ನೋಡೋಣ. ಸೇಮ್ ಮೇಲ್ಗಡೆ ಮಾಡಿದ್ವಲ್ಲ ಅದೇ ರೀತಿಯಲ್ಲಿ ಮಾಡಿಕೊಂಡು ಹೋಗಬೇಕು. ಯಾವುದೇ ಡಿಸೈನಲ್ಲಾದರೂ ನಾವು ಡ್ರಾ ಮಾಡೋ ಡಿಸೈನು ಮತ್ತು ಫಿಲ್ಲಿಂಗ್ ಇರತ್ತಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಇವಾಗ ನೋಡಿ, ಮಧ್ಯದಲ್ಲಿ ಹೀಗೆ ಹಾಫ್ ಕರ್ವ್ನ ಎಲ್ಲವನ್ನು ಒಂದೇ ಸೈಜಲ್ಲಿ ಡ್ರಾ ಮಾಡ್ಕೋಬೇಕು. ನಂತರ ಒಳಗಡೆ ಹೀಗೆ ನೋಡಿ, ಎಷ್ಟು ಸುಲಭವಾಗಿ ಹಾಕುವಂಥ ಡಿಸೈನ್ ಇದು. ಫಸ್ಟು ಯಾವುದನ್ನೇ ಡಿಸೈನ್ ಆದರೂ ಸ್ಟಾರ್ಟಿಂಗಲ್ಲಿ ಬೇಸಿಕಲ್ಲಿ ಹಾಕೋರು ಡಿಸೈನ್ ಈ ರೀತಿ ಡ್ರಾ ಮಾಡಿಕೊಂಡು ಹಾಕೋದ್ರಿಂದ ತುಂಬ ಸುಲಭವಾಗುತ್ತೆ ಮತ್ತು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೋಬೋದು. ಚೆನ್ನಾಗಿ ಪ್ರಾಕ್ಟೀಸ್ ಆದಮೇಲೆ ನಾವು ಡೈರೆಕ್ಟಾಗಿ ಮೆಹಂದಿಯಲ್ಲೇ ಡಿಸೈನ್ನ ಹಾಕ್ಕೊಂಡು ಹೋಗ್ಬೋದು.
ನೋಡಿ, ಇವಾಗ ಸುಂದರವಾದ ಬಾರ್ಡರ್ ಮೆಹಂದಿ ಡಿಸೈನ್ ರೆಡಿಯಾಗಿದೆ. ಕೈ ಈ ಪಾರ್ಟ್ ಬರುತ್ತಲ್ಲ, ಇಲ್ಲಿ ಹಾಕೋದಕ್ಕೆ ಈ ಡಿಸೈನ್ ತುಂಬ ಚೆನ್ನಾಗಿರತ್ತೆ. ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು? ನಿಮಗೆ ಹೊಸ ಡಿಸೈನ್ನ ಕಲ್ತ ಹಾಗೆ ಆಯ್ತಲ್ವಾ? ಈ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಮತ್ತು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching, friends.